Hello guys, welcome back our YouTube. ಭಾನುವಾರದ ಎಪಿಸೋಡಲ್ಲಿ ಒಂದು ಟಾಸ್ಕ್ ಇಟ್ಟಿದ್ರು, ಏನಪ್ಪ ಅಂತಂದರೆ ನಿಮ್ಮ ಟಾರ್ಗೆಟ್ ಯಾರು ಅಂತ. ಅದರಲ್ಲಿ ಪ್ರತಿ ಎಲ್ಲರೂ ಆಲ್ಮೋಸ್ಟ್ ಆಲ್ ಎಲ್ಲ ಗಿಲ್ಲಿ ಹೆಸರೇ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅಶ್ವಿನಿ ಗೌಡ ಹಾಗೂ ಧನುಷ್, ಕಾವ್ಯನೂ ಸೇರ್ಕೊಂಡ್ಬಿಟ್ಟು ಕಾವ್ಯನೂ ಗಿಲ್ಲಿ ಹೆಸರೇ ತಗೋತಾಳೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಅವನಿಂದ ನಂಗೆ ಕಾಣಿಸ್ಕೊಂತಿಲ್ಲ, ಅವನ ಅವನ ಅವ್ನು ಸಖತ್ ಆ್ಯಕ್ಟಿವ್ ಆಗಿದ್ದಾನೆ. ಯಾಕಂದ್ರೆ ಅವನ ಆಟನ ಆಟಕ್ಕೆ ಮ್ಯಾಚ್ ಮಾಡೋಕ್ಕಾಗೋದಿಲ್ಲ, ಅವ್ನು ಹೋದರೆ ಚೆನ್ನಾಗಿ ಆಟ ಆಡ್ತೀನಿ ಅನ್ನೋ ಥರ ಅವಳು ಹೇಳಿದ್ದಾಳೆ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಬೇರೆಯವರು ರಘು ಅವನ ಹೆಸರೇ ತಗೊಂಡ, ಗಿಲ್ಲಿ ಹೆಸರೇ ತಗೊಂಡ, ಹಾಗೂ ಚಂದ್ರಪ್ರಭಾ ಚಂದ್ರಪ್ರಭಾ ಕೂಡ ಗಿಲ್ಲಿ ಹೆಸರೇ ತಗೊಂಡ ಅಂತಲೇ ಹೇಳ್ಬೋದು. ಆರು ಜನ ಏಳು ಜನನೇನೋ ಗಿಲ್ಲಿ ಹೆಸರೇ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಅಲ್ಲಿ ಇವರು ಎಲ್ಲ ತಗೊಂಡಿರೋದು ನೋಡಿದರೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಬಂದರೆ ಗಿಲ್ಲಿನಿ ಅನ್ನೋ ಅನ್ನಿಸೋ ಥರ ನೇಮ್ ತಗೊಂಡಿದ್ದಾರೆ. ಅದು ಬಿಟ್ಟರೆ ಅಶ್ವಿನಿ ಗೌಡ ಹೆಸರು ತಗೊಂಡಿದ್ದಾರೆ ಸ್ಟ್ರಾಂಗ್ ಕಂಟೆಂಟ್ ಅಂತ ಕಂಟೆಂಟರ್ ಅಂತ. ಮತ್ತು ನನಗೆ ಇಷ್ಟು ಜನದ ಸ್ಟ್ರಾಂಗ್ ಕಂಟೆಸ್ಟ್ ಕಂಟೆಸ್ಟೆಂಟ್ ಅಂತ ತಗೊಂಡಿದ್ದಾರೆ. ಉಳಿದವರೆಲ್ಲ ಏನಕ್ಕೂ ಆಟದಕ್ಕಿಂತ ಆಟಕ್ಕೆ ಇಳ್ದಿಲ್ಲ ಅಂತಲೇ ಸುದೀಪ್ ಸರ್ ನೇರವಾಗಿ ಅಂತಲೇ ಹೇಳಿದ್ರು ಅಂತ ಹೇಳ್ಬೋದು. ಆಟಕ್ಕೆ ಇಳ್ದಿಲ್ಲ, ಇನ್ನೂ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತ ಸುದೀಪ್ ಸರ್ ಡೈರೆಕ್ಟಾಗಿ ಹೇಳಿದರು. ಅಶ್ವಿನಿ ಗೌಡನ ಹೆಣ್ಮಕ್ಳೆಲ್ಲ ಟಾರ್ಗೆಟ್ ಮಾಡಿರೋ ಅಂತಲೇ ಹೇಳ್ಬೋದು. ಯಾಕಂದರೆ ಹೆಣ್ಮಕ್ಳಲ್ಲಿ ಸ್ಟ್ರಾಂಗ್ ಅಂದರೆ ಸ್ಟ್ರಾಂಗ್ ಕಂಟೆಂಟ್ ಜೊತೆ ಅಶ್ವಿನಿ ಗೌಡ ಹಾಗೂ ಗಿಲ್ಲಿ ಫೈನಲ್ಗನ ಹೋಗ್ತಾರೆ ಅಂತ. ಯಾಕಂದರೆ ಅವ್ರು ತುಂಬ ಅಂದರೆ ತುಂಬ ಆ್ಯಕ್ಟಿವ್ ಆಗಿ ಆಡ್ತಾ ಇದ್ದಾರೆ. ಆಗಲ್ದ ಆ ಬಿಗ್ ಬಾಸ್ ಮನೇನ ಅರ್ಥ ಮಾಡ್ಕೊಂಡು ಆಡ್ತಾ ಇರೋರು ಅಂದ್ರೆ ಅವರೇ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿಯೊಂದ್ರಲ್ಲೂ ಅವ್ರು ಕಾಣಿಸ್ಕೊಂತ ಇದ್ದಾರೆ, ಟಾಸ್ಕ್ ಆಡ್ತಾ ಇದ್ದಾರೆ, ಎಲ್ಲರ ಜೊತೆ ಬೆರೀತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾವುದಕ್ಕೂ ತಲೆ ಕೆಡ್ಸ್ಕೊಂತ ಇಲ್ಲ ಅವರು. ಮಾತಲ್ಲಿ ಮಾತಲ್ಲೂ ಕೌಂಟ್ರ್ ಕೊಡ್ತಾ ಇರ್ತಾರೆ, ಮಾತಲ್ಲಿ ಇವರೊಬ್ಬರೇ ಜಗಳ ಜಾಸ್ತಿ ಜಗಳ ಆಡ್ತಾ ಮತ್ತೆ ಚ ಎಲ್ಲ ಟಾಸ್ಕಲ್ಲೂ ಇನ್ವಾಲ್ವ್ ಆಗ್ತಾ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಉಳ್ದವರೆಲ್ಲ ಏನು ನಮ್ಗೆ ಯಾಕೆ ಬೇಕಿದೆಲ್ಲ, ನಮಗೇನು ನಮ್ದು ಆಟ ಆಯ್ತಾ ನಮ್ಮ ಊಟ ಆಯ್ತಾ ಅನ್ನೋ ಥರ ಇದ್ದಾರೆ ಅಂತ ಅನ್ಸುತ್ತೆ. ಗೆಸ್ಟ್ ಮನೆ ಬಂದು ಇರೋ ಥರ ಇದ್ದಾರೆ ಪಾಪ. ಈ ಸಲ ಮಲ್ಲಮ್ಮ ಹೋದ್ರು ಇನ್ನೂ ಚೆನ್ನಾಗಿ ಆಟ, ಅವರಿಗೆ ಆಟನೇ ಯಾರೂ ಕೊಡಲಿಲ್ಲ ಅಂತ ಹೇಳ್ಬೋದು. ಯಾಕಂತಂದರೆ ಅವರು ದೊಡ್ಡ ವಯಸ್ಸಲ್ಲಿ ದೊಡ್ಡವ್ರು ಇರೋದ್ರಿಂದ ಅವ್ರನ್ನ ಅಮ್ಮ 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 ಅಂತ ಸೈಡಿಗೆ ಇಟ್ಬಿಟ್ರು, ಈಗ ಸೈಡಿಗೆ ಹೊರಗೆ ಕಳಿಸ್ಬಿಟ್ರು ಅಂತ ಹೇಳ್ಬೋದು. ಅವ್ರಿಗೂ ಟಾಸ್ಕ್ ಇನ್ವಾಲ್ವ್ಮೆಂಟು ಅವ್ರು ಎಲ್ಲ ಹೇಳ್ಕೊಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಅವರು ಇನ್ನೂ ಜಾಸ್ತಿ ಫೇಮಸ್ ಆಗ್ತಾ ಇದ್ರು ಅಂತ ಹೇಳ್ಬೋದು. ಯಾಕಂದರೆ ಜನರ ಮನಸ್ಸಲ್ಲಿ ಜಾಸ್ತಿ ಗೆಲ್ಲೋದೇ ಹಳ್ಳಿ ಕಡೆಯಿಂದ ಬಂದವರು, ಮುಗ್ಧತೆಯಿಂದ ಅವ್ರ ಮುಗ್ಧತೆಯಿಂದನೇ ಇಷ್ಟು ವಾರ ಉಳಿದಿದ್ದಾರೆ ಒಂದು ತಿಂಗಳು ಅಂದರೆ. ಆಟದಲ್ಲಿ ಆಗ್ಲೂ ಅವ್ರ ಮಾತಲ್ಲಿ ಇನ್ನೂ ಜಾಸ್ತಿ ಮಾತಾಡಿದ್ದಿದ್ರೆ ಇನ್ನೂ ಎಷ್ಟು ದಿವಸ ಇರ್ಬೋದಿತ್ತು ಅಂತ ನಮ್ಮ ಅಭಿಪ್ರಾಯ. ಆದರೆ ಅಲ್ಲಿ ಮನೆ ಇರೋರೆಲ್ಲ ಅವ್ರಿಗೆ ಯಾವುದೇ ಥರ ಆ್ಯಕ್ಟಿವಿಟೀಸ್ ಗೊತ್ತಾಗಂಗೆ ಮಾಡಲೇ ಇಲ್ಲ. ಬಿಗ್ ಬಾಸ್ ಮನೇನ ಅವ್ರು ಅರ್ಥ ಮಾಡ್ಕೊಂಡಿರ್ಲಿಲ್ಲ ಮಲ್ಲಮ್ಮ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಾರ ಮಲ್ಲಮ್ಮ ಹೊರಗೆ ಬಂದಿದ್ದಾರೆ. ಮಲ್ಲಮ್ಮ ಇನ್ನೋಸೆಂಟ್, ಚೆನ್ನಾಗಿ ಆಟ ಆಡಿದ್ರು, ಇರೋಷ್ಟು ದಿನ ಚೆನ್ನಾಗಿದ್ರು, ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.